ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿರುವ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ವಿರಚಿತ ಭವಾನಿ ಸೌಂದರ್ಯ ಲಹರಿಯ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಸೌಂದರ್ಯ ಲಹರಿಯ ಈ ಪ್ರಥಮ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಒಂದನೇ ಶ್ಲೋಕದಿಂದ ಎಂಟನೇ ಶ್ಲೋಕದವರೆಗೂ ಒಟ್ಟು ಎಂಟು ಶ್ಲೋಕಗಳು ಅಮ್ಮನವರ ಶಿರಸ್ಸಿನಿಂದ ಹಿಡಿದು ಪಾದಧೂಳಿಯವರೆಗೆ ಅಮ್ಮನವರ ಶಕ್ತಿ ಪ್ರಭಾವವನ್ನು, ಆ ತಾಯಿಯ ಕರುಣೆಯಿಂದ ಸಾಧಾರಣ ವ್ಯಕ್ತಿಗೂ ಕೂಡ ಲಭ್ಯವಾಗುವ ಅಪಾರ ಶಕ್ತಿಯನ್ನು ವರ್ಣಿಸಿ, ಆ ಜಗನ್ಮಾತೆಯ ನಿವಾಸಸ್ಥಾನವಾದ ಚಿಂತಾಮಣಿ ಗ್ರಹ ಆ ತಾಯಿಯ ಅಸ್ತಿತ್ವತೆಯನ್ನು ಸಾರಿದ್ದಾರೆ. ಅದೆಷ್ಟು ಹೃದಯವಾಗಿ ತಿಳಿಸಿದ್ದಾರೋ ಅದನ್ನು ನೋಡೋಣ. ಶ್ಲೋಕ ಎರಡು, ಜಗನ್ಮಾತೆಯ ಪಾದಧೂಳಿಯ ಮಹಿಮೆ.
ತನೀಯಾಂಸಂ ಪಾಂಸುಂ ತವ ಚರಣಪಂಕೇರುಹಭವಂ ವಿರಿಂಚಿಃ ಸಂಚಿನ್ವನ್ ವಿರಚಯತಿ ಲೋಕಾನವಿಕಲಂ ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾ ಹರಃ ಸಂಕ್ಷುಬ್ಧೈನಂ ಭಜತಿ ಭಸಿತೋಧೂಲನವೀಧಿಂ.
ಈ ಶ್ಲೋಕದ ಅರ್ಥ ಹೀಗಿರುವುದು: ಓ ಜಗನ್ಮಾತಾ ತಾಯಿ, ನಿನ್ನ ಚರಣ ಕಮಲಗಳಲ್ಲಿರುವ ಅತಿ ಸೂಕ್ಷ್ಮ ಪಾದಧೂಳಿಯನ್ನು ತಾನು ಗ್ರಹಿಸಿ ಬ್ರಹ್ಮದೇವನು ಈ ಸೃಷ್ಟಿಯೆಲ್ಲವನ್ನು ಯಾವ ಏರುಪೇರುಗಳೂ ಇಲ್ಲದೆ ವಿಕಲತ್ವವೂ ಇಲ್ಲದೆ ಸೃಷ್ಟಿಸುತ್ತಿದ್ದಾನೆ. ಆ ಅತಿ ಸೂಕ್ಷ್ಮ ಕಣವನ್ನೇ ಶ್ರೀ ಮಹಾವಿಷ್ಣುವು ತನ್ನ ಸಾವಿರ ಹೆಡೆಗಳಲ್ಲಿ ಸಾವಿರ ಶಿರಸ್ಸುಗಳಲ್ಲಿ ಆದಿಶೇಷ ಅನಂತನ ಅವತಾರ ಮಾಡಿ ಶಿರಸ್ಸಿನಲ್ಲಿ ಧರಿಸಿ ಆ ಬಲದಿಂದಲೇ ಈ ಭೂಮಿಯನ್ನು ಅದರ ಮೇಲಿರುವ ಎಲ್ಲ ಲೋಕಗಳನ್ನು ಹೊತ್ತಿದ್ದಾನೆ. ಆ ಸೂಕ್ಷ್ಮ ಪರಾಗವನ್ನೇ ವಿಭೂತಿಯಾಗಿ ತನ್ನ ಶರೀರಕ್ಕೆ ಬಳಿದುಕೊಂಡು ಸಂಹಾರ ಕಾರ್ಯವನ್ನು ನಡೆಸುತ್ತಿದ್ದಾನೆ ಆ ಪರಮಶಿವ. ಶ್ರೀದೇವಿ ಭಾಗವತದಲ್ಲಿ ಸುಂದರವಾದ ಕಥೆಯೊಂದಿದೆ. ಒಂದು ಸಲ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ತಾವೇ ಈ ಸರ್ವ ಸೃಷ್ಟಿ ಸ್ಥಿತಿ ಲಯಕರ್ತೃಗಳು ಎಂಬ ದೊಡ್ಡ ಅಹಂಕಾರ ಬಂತು. ತಮಗಿಂತಲೂ ಬೇರೆ ಶಕ್ತಿವಂತರಾದ ಯಾವ ದೇವತೆಗಳೂ ಇಲ್ಲವೆಂಬ ಗರ್ವ ಅವರನ್ನು ಸುಮ್ಮನಿರಗೊಡಲಿಲ್ಲ.
ಅದನ್ನು ಗ್ರಹಿಸಿದ ಆದಿಪರಾಶಕ್ತಿಯಾದ ಜಗನ್ಮಾತೆ ಅವರ ಅಹಂಕಾರವನ್ನು ಅಡಗಿಸಬೇಕೆಂದು ಯೋಚಿಸಿದಳು. ಅವರ ಆ ಅಹಂಕಾರವನ್ನು ನಿವಾರಿಸದಿದ್ದರೆ ಸೃಷ್ಟಿ ಕ್ರಮವೇ ಬದಲಾಗಿ ಹೋಗುವ ಪ್ರಮಾದವಿದೆಯಲ್ಲ. ಹಠಾತ್ತಾಗಿ ಏನಾಯಿತೋ ತಿಳಿಯದು ಬ್ರಹ್ಮ ವಿಷ್ಣು ಮಹೇಶ್ವರರ ಲೋಕಗಳು ಅಲುಗಾಡಿ ಹೋದವು. ಇದೇನೆಂದು ಅವಕ್ಕಾಗಿ ನೋಡುವುದರೊಳಗಾಗಿ ಅವರು ಬೇರೆ ಬೇರೆ ವಿಮಾನಗಳಲ್ಲಿ ಗಗನಮಂಡಲದಲ್ಲಿ ಪರಿಭ್ರಮಿಸುತ್ತಿದ್ದಾರೆ. ಆ ವಿಮಾನಗಳು ಅವರಿಗೆ ಅರಿವಿಲ್ಲದಂತೆಯೇ ಊರ್ಧ್ವ ಲೋಕಗಳಿಗೆಂದು ಮೇಲೆ ಮೇಲೆ ಹೋಗುತ್ತಿವೆ. ಹಾಗೆ ಹೋಗುತ್ತಿರುವ ಅವರಿಗೆ ಪ್ರತಿಯೊಂದು ಲೋಕದಲ್ಲೂ ತಮ್ಮಂತೆಯೇ ರೂಪುರೇಖೆಗಳು, ಗುಣಗುಣಗಳು, ಗುಣಗಣಗಳು, ಕರ್ತವ್ಯಗಳು ಇರುವ ಸಾವಿರಾರು ಬ್ರಹ್ಮ ವಿಷ್ಣು ಮಹೇಶ್ವರರು ಕಾಣುತ್ತಿದ್ದಾರೆ. ಅವರ ಲೋಕಗಳೂ ಕೂಡ ತಮ್ಮ ಲೋಕಗಳ ಪ್ರತಿಬಿಂಬದಂತೆಯೇ ಕಾಣುತ್ತಿವೆ. ಇದೇನು ವಿಚಿತ್ರ ಎಂದು ಅವರು ಮೂವರು ಪರಿಭ್ರಮಿಸುತ್ತಿರುವಾಗಲೇ ಅವರ ವಿಮಾನಗಳು ಸುಧಾ ಸಮುದ್ರದ ಮಧ್ಯಕ್ಕೆ ಬಂದು ನಿಂತವು. ಅಲ್ಲಿ ಕಲ್ಪವೃಕ್ಷ ವನದ ನಡುವೆ ನವಾವರಣದ ಮಧ್ಯೆ ಚಿಂತಾಮಣಿ ದ್ವೀಪವಿದೆ. ಕೋಟಿ ಕೋಟಿ ಯೋಗಿನಿ ಗಣಗಳು, ಶಕ್ತಿ ಗಣಗಳು, ಅಣಿಮಾದಿ ಅಷ್ಟ ಸಿದ್ಧಿಗಳು, ಸಪ್ತ ಮಾತೃಕೆಯರು, ಅಷ್ಟ ಲಕ್ಷ್ಮಿಯರು, ಸರ್ವಾಲಂಕಾರ ಭೂಷಿತರಾದವರು ಪ್ರಾಂಗಣದಲ್ಲಿ ತಿರುಗಾಡುತ್ತಿದ್ದಾರೆ. ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಅವರಲ್ಲಿ ಕೆಲವರು ಸ್ತ್ರೀಯರು ತಮ್ಮೊಡನೆ ಆ ನವಾವರಣ ದ್ವೀಪದೊಳಕ್ಕೆ ಕರೆದುಕೊಂಡು ಹೋದರು. ಅಷ್ಟೇ, ಬ್ರಹ್ಮ ವಿಷ್ಣು ಮಹೇಶ್ವರರು ಮೂವರು ಸ್ತ್ರೀಯರಾಗಿ ಬದಲಾಗಿ ಹೋದರು. ತಾವು ಸ್ತ್ರೀಯರಾಗಿ ಬದಲಾಗಿರುವ ಸಂಗತಿ ಅವರಿಗೆ ತಿಳಿದು ಆಶ್ಚರ್ಯವೂ ಭಯವೂ ಆಯಿತು. ಆ ದೇವತಾ ಸ್ತ್ರೀಯರ ಹಿಂದೆ ಈ ಮೂವರು ಅಮ್ಮನವರು ವಿರಾಜಿಸಿದ್ದ ಚಿಂತಾಮಣಿ ದ್ವೀಪ ಸೇರಿದರು. ಕೋಟಿ ಸೂರ್ಯ ಪ್ರಭೆಯಿಂದ ಕೂಡಿದ ಆ ಜಗನ್ಮಾತೆಯ ವಿರಾಟ್ ರೂಪ ಯಾವ ಅಳತೆಗೂ ಯಾವ ಮತಿಗೂ ಯಾವ ಉಪಮಾನಗಳಿಗೂ ನಿಲುಕದಷ್ಟು ಮಹಾದ್ಭುತವಾಗಿದೆ. ಇವರು ಮೂವರು ಆ ಮಾತೆಗೆ ನಮಸ್ಕರಿಸಿದರು. ತಮ್ಮಗಳ ಈ ಪರಿಸ್ಥಿತಿಯೇನು ಎಂದು ಆವೇದನಾಶೀಲರಾಗಿ ಪ್ರಶ್ನಿಸಿದರು. ಆ ಜಗನ್ಮಾತೆ ಮುಗುಳು ನಗೆ ನಕ್ಕಳು. ಅಪಾರವಾದ ಬೆಳದಿಂಗಳು ಸುರಿದಂತೆ ಆಯಿತು ಆ ಮುಗುಳ್ನಗೆ. ಆ ದೇವಿಯ ಕರ್ಪೂರ ತಾಂಬೂಲದ ವಾಸನೆ ಆ ಪ್ರದೇಶವನ್ನೆಲ್ಲ ಆವರಿಸಿದೆ. ಆ ಮಾತೆಯ ಮುಡಿಯಲ್ಲಿ, ಕೊರಳಲ್ಲಿ, ಪಾದಗಳಲ್ಲಿನ ಸುರಪುಷ್ಪಗಳ ಸೌರಭವು ಆ ದ್ವೀಪವನ್ನೆಲ್ಲ ಆವರಿಸಿದೆ. ಮಕ್ಕಳಿರ, ನೀವು ನಾನು ಸೃಷ್ಟಿಸಿದ ದೇವತೆಗಳು. ಈ ಸೃಷ್ಟಿ ಪಾಲನೆಗೆ ಬೇಕಾದ ಅಧಿಕಾರಿಗಳಾಗಿ ಸಾವಿರಾರು ದೇವತೆಗಳನ್ನು ಸೃಷ್ಟಿಸಿದೆ. ನೀವು ಅಂತಹವರಲ್ಲಿ ಒಬ್ಬರು. ನೀವೇ ಸರ್ವವೆಂದು ಸರ್ವ ಸೃಷ್ಟಿಯು ನಿಮ್ಮಿಂದಲೇ ಆದ ಹಾಗೆ ಅಹಂಕರಿಸುವುದು ಸರಿಯೇ? ನೋಡಿದಿರಲ್ಲ, ನಿಮ್ಮಂತಹವರು ನಿಮ್ಮ ಲೋಕಗಳಂತಹ ಲೋಕಗಳು ಕೋಟಿ ಕೋಟಿಯಾಗಿವೆ ಈ ಸರ್ವ ಪ್ರಪಂಚದಲ್ಲಿ.
ಇನ್ನು ನಿಮ್ಮ ಅಹಂಕಾರವನ್ನು ಬಿಡಿ. ನನ್ನ ಅಂಶವಾಗಿ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಎಂಬುವರನ್ನು ನಿಮ್ಮ ಭಾಮೆಯರಾಗುವಂತೆ ಅನುಗ್ರಹಿಸುತ್ತೇನೆ. ಅವರಲ್ಲಿ ಸೇರಿ ಶಕ್ತಿಯುಕ್ತರಾಗಿ ಅವರ ಸಹಕಾರ, ಪ್ರೋತ್ಸಾಹ, ಅನುಕೂಲ, ಅನುಗ್ರಹಗಳೊಡನೆ ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಪರಿಪೂರ್ಣವಾಗಿ ನಿರ್ವಹಿಸಿ ಎಂದು ಮೃದು ಮಧುರ ವಾಕ್ಯನಿಂದ ಅಣತಿ ಎತ್ತಳು. ಬ್ರಹ್ಮ, ವಿಷ್ಣು, ಮಹೇಶ್ವರರ ಗರ್ವ ಭಂಗವಾಯಿತು. ಪರಾಶಕ್ತಿಯ ಶಕ್ತಿ ಮಹಿಮೆಯೊಡನೆ ಆ ಮಹಾತಾಯಿಯ ಪಾದರಜದ ಒಂದು ಕಣ ತಮ್ಮ ಮೇಲೆ ಪ್ರಸರಿಸಿದ್ದೇ ತಮ್ಮ ಶಕ್ತಿಗೆಲ್ಲ ಕಾರಣ ಎಂಬುದನ್ನು ಅವರು ಗ್ರಹಿಸಿದರು. ತಮ್ಮ ತಮ್ಮ ಗೃಹಿಣಿಯರು ಅಂದರೆ ಸರಸ್ವತಿ, ಲಕ್ಷ್ಮೀ, ಪಾರ್ವತಿಯರೊಡನೆ ತಮ್ಮ ತಮ್ಮ ವಿಮಾನಗಳ ಹತ್ತಿರ ಬಂದರು. ಶ್ರೀದೇವಿಯ ಪಾ ಅನುಗ್ರಹದಿಂದ ಅವರಿಗೆ ಮತ್ತೆ ಪುರುಷ ರೂಪಗಳು ಹಿಂತಿರುಗಿದವು. ದೇವಿಯ ಪಾದರಜ ಮಹಿಮೆ, ಶ್ರೀದೇವಿಯ ಶಕ್ತಿ ಮಹಿಮೆಯನ್ನು ಗ್ರಹಿಸಿದ ಅವರು ವಿನಮ್ರತೆಯಿಂದ ದೇವಿಯ ಸ್ತೋತ್ರ ಮಾಡಿ ತಮ್ಮ ತಮ್ಮ ವಿಮಾನಗಳನ್ನು ಅಧಿರೋಹಣ ಮಾಡಿ ಮೇರು ಪರ್ವತದ ಮೇಲಿಳಿದರು. ಅಲ್ಲಿ ಬ್ರಹ್ಮ ಒಂದು ಕಡೆ ತನ್ನ ಲೋಕವನ್ನು ಸೃಷ್ಟಿಸಿಕೊಂಡ, ವಿಷ್ಣು ಇನ್ನೊಂದು ಕಡೆ ತನ್ನ ವೈಕುಂಠವನ್ನು, ಈಶ್ವರ ಮತ್ತೊಂದು ಕಡೆ ಕೈಲಾಸವನ್ನು ಸೃಷ್ಟಿಸಿಕೊಂಡು ತಮ್ಮ ತಮ್ಮ ದೇವತೆಗಳೊಡನೆ ಅಲ್ಲಿ ಸೇರಿದಾಗ ಇಂದ್ರಾದಿ ದೇವತೆಗಳೆಲ್ಲರೂ ಅಲ್ಲಿಗೆ ಸೇರಿ ವಿರಾಜಿಸಿದರು. ಪರಿಪಾಲನಾ ಸೌಲಭ್ಯಕ್ಕಾಗಿ ಮೇರುಗಿರಿ ದೇವತೆಗಳೆಲ್ಲರ ಆವಾಸ ಸ್ಥಾನವಾಯಿತು. ಆಯಾ ದೇವತೆಗಳ ತಪೋಬಲದಿಂದಲೂ ಶ್ರೀದೇವಿಯ ಶಕ್ತಿ ಮಹಿಮೆಯಿಂದಲೂ ಕೂಡಿ ಆ ಮೇರುಗಿರಿ ಕಾಂತಿ ಪುಂಜವಾಗಿ ಮೆರೆಯಿತು. ಶ್ರುತಿ ಸೀಮಂತ ಸಿಂಧೂರಿ ಕೃತಪಾದಾಬ್ಜ ಧೂಳಿಕಾ ಎನ್ನುವ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ನಾಮದ ಅರ್ಥದಂತೆ ವೇದಗಳಿಗೂ ವೇದ ಮಾತೆಯ ಶಿರೋಭೂಷಣವಾದ ಉಪನಿಷತ್ತುಗಳಿಗೂ ಸಿಂಧೂರವಾದ ಆ ಜಗನ್ಮಾತೆಯ ಪಾದ ಧೂಳಿಯನ್ನು ವೇದಸ್ವರೂಪನಾದ ಬ್ರಹ್ಮ, ಸ್ಥಿತಿ ನಿರ್ವಾಹಕನಾದ ವಿಷ್ಣು, ಲಯಕಾರಕನಾದ ಈಶ್ವರ ಶಿರಸ್ಸಿನಲ್ಲಿ ಧರಿಸಿ ಈ ಲೋಕಗಳನ್ನು ಕಾಪಾಡುತ್ತಿರಲಾಗಿ ನಮ್ಮಂತಹ ಸಾಮಾನ್ಯ ಮನುಷ್ಯರು ಆ ತಾಯಿಯ ಪಾದ ರಜಕ್ಕೋಸ್ಕರ ಈ ಒಂದು ಶ್ಲೋಕವನ್ನು ಮನನ ಮಾಡಿಕೊಂಡು ಕಂಠಸ್ಥ ಮಾಡಿಕೊಳ್ಳಲಾರೆವೇ? ದಿನಕ್ಕೆ ಒಂದು ಶ್ಲೋಕದಂತೆ ನಿಯಮವಾಗಿ ಕಂಠಸ್ಥ ಮಾಡಿಕೊಳ್ಳುವುದಾದರೆ ಸೌಂದರ್ಯ ಲಹರಿಯ ನೂರು ಶ್ಲೋಕಗಳು ನೂರು ದಿನಗಳಲ್ಲಿ ಯಾವುದೇ ಎಗ್ಗಿಲ್ಲದೆ ಕಂಠಸ್ಥವಾಗುತ್ತದೆ. ಮೂರು ತಿಂಗಳಲ್ಲಿ ಮೂರು ತಿಂಗಳು ಹತ್ತು ದಿನಗಳಲ್ಲಿ ಸೌಂದರ್ಯ ಲಹರಿಯಲ್ಲಿ ಶ್ಲೋಕಗಳಲ್ಲಿನ ಭಾವ ಆಲೋಚನೆಗಳ ರೂಪದಲ್ಲಿ ನಮ್ಮ ಹೃದಯದಲ್ಲಿ ಮುದ್ರೆಯಾಗುತ್ತದೆ.
ಈ ಎರಡನೆಯ ಶ್ಲೋಕವನ್ನು ಪ್ರತಿದಿನವೂ ನಿಷ್ಠೆ ಸಹನೆಗಳಿಂದ ಮನನ ಮಾಡುತ್ತಿದ್ದರೆ ಸರ್ವಲೋಕ ವಶ್ಯವಾಗುತ್ತದೆ ಎಂದು ಮಂತ್ರಶಾಸ್ತ್ರವೇತ್ತರು, ಅನುಭವಜ್ಞರಾದ ದೇವಿ ಉಪಾಸಕರು ಭರವಸೆ ನೀಡಿದ್ದಾರೆ. ಸರ್ವಲೋಕ ವಶ್ಯ ಎಂದರೆ ಸರ್ವ ಲೋಕಗಳು ನಮ್ಮ ವಶವಾಗಿ ನಾವು ದೇವತೆಗಳಿಗಿಂತಲೂ ಮಿಕ್ಕಿದ ಸ್ಥಾಯಿಗೇರುತ್ತೇವೆಂದು ಭ್ರಮಿಸಬೇಡಿ. ನಮ್ಮ ಮನಸ್ಸೇ ಒಂದು ಮಹಾಲೋಕ. ಅದರಲ್ಲಿ ವಿಜೃಂಭಿಸುವ ಒಳ್ಳೆಯ ಕೆಟ್ಟ ಭಾವನಾ ಪರಂಪರೆಗಳು ಕಾಂತಿ ವೇಗಕ್ಕಿಂತ, ವಾಯು ವೇಗಕ್ಕಿಂತ, ಮನೋವೇಗಕ್ಕಿಂತ ತ್ವರಿತವಾಗಿ ಸರ್ವ ಲೋಕಗಳನ್ನು ಸುತ್ತಿ ಬರಬಲ್ಲವು. ಆ ಮನಸ್ಸನ್ನು ತಿರುಗಿಸಬಲ್ಲೆವಾದರೆ ಆ ಮನಸ್ಸನ್ನು, ನಮ್ಮ ಆಲೋಚನೆಗಳನ್ನು ಸನ್ಮಾರ್ಗದಲ್ಲಿ ಜಗನ್ಮಾತೆಯ ಪಾದ ರಜದ ಕಡೆಗೆ ತಿರುಗಿಸಬಲ್ಲೆವಾದರೆ ಅದಕ್ಕೋಸ್ಕರ ನಾವು ಮಾಡುವ ಸಾಧನೆಗಳು, ಅಂತಹ ಸಾಧನೆಗಳು ಸಫಲೀಕೃತವಾಗುವುದೇ ಸರ್ವಲೋಕ ವಶ್ಯ ಪ್ರಕೃತಿ ಜಯ ಎಂದು ತಿಳಿದುಕೊಳ್ಳಬೇಕು. ಇಲ್ಲಿ ಪ್ರಕೃತಿ ಜಯ ಎಂದರೆ ನಮ್ಮ ಇಂದ್ರಿಯಗಳು ಸುಮ್ಮನೆ ಕೂರುವುದಲ್ಲ, ಭೋಗಗಳಿಗಾಗಿ ಸುಖಗಳಿಗಾಗಿ ನಮ್ಮನ್ನು ನಿರಂತರವಾಗಿ ಸೆಳೆಯುತ್ತಿರುತ್ತವೆ. ಅದಕ್ಕಾಗಿ ಎಂತಹ ಕೃತ್ಯಗಳನ್ನಾದರೂ ಮಾಡಲು ಪ್ರೇರೇಪಿಸುತ್ತಿರುತ್ತದೆ. ಈ ಶ್ಲೋಕದ ಪುನಶ್ಚರಣದಿಂದ ಆ ಇಂದ್ರಿಯಗಳ ದೌರ್ಜನ್ಯ ಕಡಿಮೆಯಾಗಿ ಪ್ರಕೃತಿ ಸಹಜವಾಗಿ ಯಾವ ದಿವ್ಯ ಶಕ್ತಿಯಿಂದ ಬಿಡುಗಡೆ ಹೊಂದಿದರೆ ಮಾನವ ಜನ್ಮ ಇನ್ನಿಲ್ಲವೋ ಎಂಬುದನ್ನು ತಿಳಿದುಕೊಂಡು ನಾವು ಆ ದಿವ್ಯ ಶಕ್ತಿಯ ಪಾದಾರವಿಂದಗಳಲ್ಲಿ ಶರಣು ಹೋಗುವುದೇ. ಇದೇ ಪ್ರಕೃತಿಯನ್ನು ಜಯಿಸುವುದು ಎಂದರೆ ಅಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.